ಒಂದು ಹಳ್ಳಿ ಇತ್ತು. ಹಸಿರಿನಿಂದ ತುಂಬಿದ, ಜನರು ಸಹಕಾರಿಯಿಂದಿರುವ ಒಂದು ಸುಂದರ ಊರು. ಆ ಹಳ್ಳಿಯಲ್ಲಿ ಜೀವನ ಶಾಂತಿಯಿಂದ ಸಾಗುತ್ತಿದ್ದರೂ ಇತ್ತೀಚೆಗೆ ಒಂದು ಸಮಸ್ಯೆ ಉದಯವಾಯಿತು. ಅನ್ಯೋನ್ಯತೆ ತುಂಬಿದ ಹಳ್ಳಿಯಲ್ಲಿ ಮಕ್ಕಳು ಅಕಸ್ಮಾತ್ತಾಗಿ ಕಣ್ಮರೆಯಾಗುತ್ತಿದ್ದರು. ಇದು ಎಲ್ಲರಿಗೂ ಆತಂಕವನ್ನೇ ತಂದಿತು. ಈ ಊರಿನಲ್ಲಿ ಚಿನ್ನು ಎಂಬ 8ನೇ ತರಗತಿಯ ಹುಡುಗನಿದ್ದ. ಅವನು ಬುದ್ಧಿವಂತನೂ ಧೈರ್ಯವಂತನೂ ಆಗಿದ್ದ. ಒಂದು ದಿನ ಅವನು ತನ್ನ ಗೆಳತಿಯ ಜೊತೆ ಶಾಲೆಗೆ ಹೋಗುತ್ತಿರುವಾಗ ಬೈಕ್ನಲ್ಲೊಬ್ಬ ಅಜ್ಞಾತ ವ್ಯಕ್ತಿ ಬಂದು, ನಿನ್ನ ಅಪ್ಪನ ಸ್ನೇಹಿತನಾಗಿದ್ದೀನಿ, ನಿನಗೆ ಚಾಕ್ಲೇಟ್ ಕೊಡ್ತೀನಿ ಎಂದು ಹೇಳಿದ. ಆದರೆ ಚಿನ್ನು ಶಾಲೆಯಲ್ಲಿಯ ಸ್ವಯಂ ರಕ್ಷಣೆಯ ತರಗತಿಯಲ್ಲಿ ಕಲಿತಿದ್ದನು. ಯಾರೂ ಪರಿಚಯವಿಲ್ಲದವರು ಕೊಡುವ ವಸ್ತುಗಳನ್ನು ತೆಗೆದುಕೊಳ್ಳಬಾರದು, ತಮ್ಮ ಹೆಸರನ್ನು ಯಾರಾದರೂ ಮಾತನಾಡಿದರೆ ಅವರಿಗೆ ದೂರವಾಗಿ ಓಡಬೇಕು ಎಂದು. ಅವನು ತಕ್ಷಣ ಪ್ರಜ್ಞೆಯಿಂದ ಪಕ್ಕದ ಅಂಗಡಿಯ ಮಾಲೀಕನನ್ನು ಕರೆಯಲು ಓಡಿದ. ಅಂಗಡಿಕಾರನು ಕೂಡ ಬುದ್ಧಿವಂತನೇ. ಅವನು ಆ ವ್ಯಕ್ತಿಯನ್ನು ನೋಡಿದ ಕೂಡಲೇ ಪೊಲೀಸರು ಬಂದರು. ಆ ಕಳ್ಳನು ಈಗಾಗಲೇ ಹಲವಾರು ಮಕ್ಕಳನ್ನು ಅಪಹರಿಸಿದ್ದನು ಎಂಬುದು ಗೊತ್ತಾಯಿತು. ಚಿನ್ನು ಮತ್ತು ಅವನ ಬುದ್ಧಿವಂತಿಕೆಯು ಮಾತ್ರ ಅಲ್ಲ, ಶಾಲೆಯಲ್ಲಿ ನೀಡಲಾಗುವ ಆತ್ಮರಕ್ಷಣೆ ತರಬೇತಿಯು ಇಡೀ ಹಳ್ಳಿಯನ್ನು ಒಂದು ದೊಡ್ಡ ಅಪಾಯದಿಂದ ತಪ್ಪಿಸಿತು. ಶಾಲೆಯ ಮುಖ್ಯ ಶಿಕ್ಷಕಿ ಮಕ್ಕಳಿಗೆ ನಿರಂತರವಾಗಿ ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಎಚ್ಚರಿಕೆ, ಸುರಕ್ಷಿತ ವಾತಾವರಣ ಮತ್ತು ತುರ್ತು ಸಮಯದಲ್ಲಿ ಏನು ಮಾಡಬೇಕು ಎಂಬುದನ್ನು ಬೋಧಿಸುತ್ತಿದ್ದುದರಿಂದ ಮಕ್ಕಳು ಸದಾ ಸಜಾಗರಾಗಿದ್ದರು. ಈ ಘಟನೆ ನಂತರ ಹಳ್ಳಿಯ ಎಲ್ಲ ಮಕ್ಕಳಿಗೆ ವಿಶೇಷ ತರಗತಿಗಳು ನೀಡಲಾಯಿತು. ಪೋಷಕರಿಗೂ ಸಹ ಮಕ್ಕಳೊಂದಿಗೆ ಹೇಗೆ ಮಾತನಾಡಬೇಕು, ಎಚ್ಚರಿಕೆ ನೀಡಬೇಕು ಎಂಬ ಬಗ್ಗೆ ಮಾಹಿತಿ ನೀಡಲಾಯಿತು. ಮಕ್ಕಳು ಸ್ವಯಂ ರಕ್ಷಣೆ ಕಲಿಯಬೇಕು, ಅಪಾಯ ಕಂಡೊಡನೆಯೇ ಸಹಾಯ ಕೇಳಬೇಕು ಎಂಬ ಬೋಧನೆ ಈ ಕಥೆಯ ಪಾಠವಾಗಿದೆ. ಈ ಕತೆ ಮಕ್ಕಳಿಗೆ ಕಳ್ಳರಿಂದ ದೂರವಿರುವುದು ಹೇಗೆ ಎಂಬುದನ್ನು ನೈಜವಾಗಿ ತಿಳಿಸುವ ಪಾಠವಾಗುತ್ತದೆ.